ಬ್ರೇಕ್ಫಾಸ್ಟಿಗೆ ಕರ್ಕೊಂಡು ಬಂದಿದ್ಯಲ್ಲ.
ಯಾಕೆ ನಾವು ಹ್ಯಾಪಿಯಾಗಿ ಡೇ ಸ್ಟಾರ್ಟ್ ಮಾಡಬಾರ್ದು ಅಂತ ಇಲ್ಲಿ ಕರ್ಕೊಂಬ.
ಎಷ್ಟೇ ಪ್ರೆಷರ್ ಇದ್ರೂ ಪ್ರಾಬ್ಲಮ್ ಸಾಲ್ವ್ ಮಾಡೋನು.
ಇಷ್ಟೇ ಅಲ್ಲ, ನಿಂಗೆ ಇನ್ನೊಂದು ವಿಷಯ ಗೊತ್ತಾ?
ನನ್ನ ಮನಸ್ಸಲ್ಲಿ ಇದ್ದಿದ್ದನ್ನೆಲ್ಲ ತುಂಬ ಕೆಟ್ಟ ಟೈಮಲ್ಲಿ ಹೇಳಿದ್ಲು. I am sorry about it. I just want to say this that thank you.
Thank you. ಹ್ಮ್ ಏನಮ್ಮ, ದಿನ ಬೆಳಿಗ್ಗೆ ಆದ್ರೆ ಸಾಕು ನನ್ನ ಜೊತೆ ಜಗಳ ಆಡಿ ನನ್ನ ಮೂಡ್ ಬ್ರೇಕ್ ಮಾಡ್ತಾ ಇದ್ದವಳು ಇವತ್ತು ನನ್ನ ಬ್ರೇಕ್ಫಾಸ್ಟಿಗೆ ಕರ್ಕೊಂಡು ಬಂದಿದ್ಯಲ್ಲ, ಏನ್ ಸಮಾಚಾರ?
ಅದಾ ನೀನೇ ಹೇಳ್ತಿರ್ತೀಯಲ್ಲ ನಾನು ನಿಂಗೆ ಯಾವಾಗಲೂ ಬೇಜಾರ್ ಮಾಡ್ತಿರ್ತೀನಿ ಅಂತ. ಅದಕ್ಕೆ ಫಾರ್ ಎ ಚೇಂಜ್ ಯಾಕೆ ನಾವು ಹ್ಯಾಪಿಯಾಗಿ ಡೇ ಸ್ಟಾರ್ಟ್ ಮಾಡಬಾರ್ದು ಅಂತ ಇಲ್ಲಿ ಕರ್ಕೊಂಬಂದಿದ್ದೀನಿ.
ಅದೇನೋ ಲೈಫಲ್ಲಿ ಫಸ್ಟ್ ಟೈಮ್ ಇಂಪಾರ್ಟೆಂಟ್ ವಿಷಯ ಮಾತಾಡ್ಬೇಕಂತ ಹೇಳ್ದೆ ಅಲ್ಲ, ಅದೇನಂತ ಹೇಳು. ಆವಾಗಿಂದ ಸುಮ್ಮನೆ ಕೂತ್ಕೊಂಡಿದೀಯಾ?
ನೀನ್ ಬಿಡಮ್ಮ, ಆ ಲಾಫಿಂಗ್ ಬುದ್ಧ ಬಿಟ್ರೆ ನೆಕ್ಸ್ಟ್ ನೀನೇ ಅನ್ಸುತ್ತೆ ಇಷ್ಟು ಖುಷಿಯಾಗಿರೋದು. ನಿನ್ ಲಕ್ ಯಾವಾಗ್ಲೂ ನಿನ್ ಜೊತೆನೇ ಇರುತ್ತೆ ಅಲ್ವಾ? ಬಟ್ ನನ್ಗೆ ಹಾಗಲ್ಲ.
ನಾನು ಲೈಫಲ್ಲಿ ಹಾರ್ಡ್ ವರ್ಕ್ ನಾನು ಬಂದವನು. ಎಷ್ಟೇ ಪ್ರೆಷರ್ ಇದ್ರೂ ಪ್ರಾಬ್ಲಮ್ ಸಾಲ್ವ್ ಮಾಡೋನು. ಆದರೆ ನೀನು ಹಾಗಲ್ಲ.
ನಾನು ಹ್ಯಾಪಿಯಾಗಿರ್ತೀನಿ ಸರಿ, ಬಟ್ ನೀನು ಯಾಕೆ ಯಾವಾಗಲೂ ನೆಗೆಟಿವ್ ಆಗಿ ಥಿಂಕ್ ಮಾಡ್ತೀಯ ಶಾರದಾ? ಈಗ ನನಗೆ ಎಲ್ಲ ಈಸಿಯಾಗಿ ಸಿಗುತ್ತೆ ಅಂತ ತಾನೇ ನೀನು ನನ್ನ ಮೇಲೆ ಹಠಕ್ಕೆ ಬಿದ್ದು ತುಂಬ ಜಾಸ್ತಿ ಎಫರ್ಟ್ಸ್ ಹಾಕ್ತೀಯಾ? ಇದರಿಂದ ಗುಡ್ ಥಿಂಗ್ಸ್ ಹ್ಯಾಪನ್ಸ್ ಅಲ್ವಾ?
ನಾನು ಲೈಫನ್ನು ಯಾವತ್ತೂ ಸಿಂಪಲ್ ಆಗಿ ತಗೊಂಡಿದ್ದೀನಿ. ಆದಷ್ಟು ಲೈವ್ಲಿ ಆಗಿರೋಕೆ ಇಷ್ಟಪಡ್ತೀನಿ. But why do you want to compare yourself with me? You are any day sweeter than me.
Compare ಮಾಡದೆ ಇನ್ನೇನು ಮಾಡ್ಲಿ CHUTKI? ಚಿಕ್ಕ ವಯಸ್ಸಲ್ಲೇ ನನ್ನಪ್ಪ ತೀರ್ ಹೋದ್ರು. ನನಗೆ ನನ್ನ ಅಮ್ಮನ ಬಿಟ್ಟರೆ ಬೇರೆ ಯಾರೂ ಇಲ್ಲ. ಜೀವನ ಪೂರ್ತಿ ಹಂಡ್ರೆಡ್ ಪರ್ಸೆಂಟ್ ಎಫರ್ಟ್ ಹಾಕಿ ಓದಿದ್ರು ಎಕ್ಸಾಮಲ್ಲಿ ಕಾಪಿ ಮಾಡಿ ನನಗಿಂತ ಜಾಸ್ತಿ ಮಾರ್ಕ್ಸ್ ನಿನಗೆ ಬರುತ್ತೆ. ಇಂಟರ್ವ್ಯೂ ಅಲ್ಲಿ ಕ್ವಶನ್ನೇ ಕೇಳದೆ ಕೆಲಸನೂ ಸಿಗುತ್ತೆ. ನೀನು ಮೊದಲಿಂದನೂ ತುಂಬ ಲಕ್ಕಿ. ನಂಗೆ ಎಷ್ಟೋ ಸಲ ಅನಿಸಿದೆ ನೀನು ನನ್ನ ಹೊಟ್ಟೆ ಉರ್ಸೋಕೆ ಅಂತಾನೆ ನನ್ನ ಜೊತೆ ಇದೆಯಾ ಅಂತ. ನಂಗೆ ನಿನ್ನ ನೋಡಿದ್ರೆ ತುಂಬ ಇನ್ಫೀರಿಯರ್ ಫೀಲ್ ಆಗುತ್ತೆ.
ಆ್ಯಂಡ್ ನನ್ನ ಜೊತೆಗೆ ನಿಂಗೆ ಯಾಕೆ ಇನ್ಫೀರಿಯಾರಿಟಿ ಕಾಂಪ್ಲೆಕ್ಸ್? ನೀನು ಇಷ್ಟೊಂದು ರೆಸ್ಪಾನ್ಸಿಬಿಲಿಟಿಯಿಂದ ಕೆಲಸ ಮಾಡಿಲ್ಲ ಅಂದರೆ you think ನಾನು ಇಷ್ಟೊಂದು ಆರಾಮ್ಸೆ ಇರೋಕ್ಕಾಗ್ತಿತ್ತಾ?
ಶಾರದಾ, ನನಗೆ ಅಮ್ಮ ಇಲ್ಲ, ನಿನಗೆ ಗೊತ್ತು. ಆದರೆ ಶಾರದಾ, ನೀನು ನನ್ನ ಅಮ್ಮನ ಥರ ಕೇರ್ ಮಾಡಿದ್ಯಾ. ನನಗೆ ನೂಡಲ್ಸ್ ಬೇಕು ಅಂದಾಗ ನೀನು ನಂಗೆ ಮ್ಯಾಗಿ ಮಾಡಿ ತಿ ಮತ್ತೆ ನನ್ನ ಲೈಫ್ನ ಪ್ರತಿ ಸ್ಟೆಪ್ಪಲ್ಲೂ ಕೂಡ ನೀ ನನಗೆ ಗೈಡಾಗಿ ನಿಂತಿದ್ಯಾ. ಅಷ್ಟೇ ಅಲ್ಲ, ನಿಂಗೆ ಇನ್ನೊಂದು ವಿಷಯ ಗೊತ್ತಾ? ನಾವಿಬ್ರು ಇಲ್ಲಿವರೆಗೂ ಬೇರೆ ಬೇರೆನೇ ಇಲ್ಲ. ಆ ಗಾಡ್ ನಮ್ಮನ್ನ ಎಲ್ಲೇ ಹೋದ್ರೂ ಒಟ್ಟಿಗೆನೇ ಇಟ್ಟಿದ್ದಾನೆ.
ಹೌದು CHUTKI.
ಅಪ್ಪ ಅಮ್ಮ ಹೋದ್ಮೇಲೆ ಚೆನ್ನಾಗಿ ಓದಿ ಕಷ್ಟಪಟ್ಟು ಈ ಕಂಪ್ನಿನ ಇಲ್ಲಿ ತನಕ ತಂದಿದ್ದೀನಿ.
ನನಗೆ ನಿನ್ ಬಿಟ್ರೆ ಯಾರಿದ್ದಾರೆ? ನಿನ್ನ ಖುಷಿನೇ ನನಗೆಲ್ಲ. I have to ask you something.
ಸುಮ್ಮನೆ ಎಮೋಷ್ನಲ್ ಮಾಡಿಸ್ತೀಯಾ? ಅದೇನಂತ ಕೇಳು ಪ್ಲೀಸ್.
ನೀನೇನು ನಾಚ್ಕೋಬೇಡ, ನಿಜ ಹೇಳು.
ಕೇಳು ಪ್ಲೀಸ್.
ನಮ್ಮ ಆಫೀಸ್ ಹುಡುಗಿ ಸೌಂದರ್ಯನ ಇಷ್ಟಪಡ್ತಾ ಇದೆಯಲ್ವಾ?
ಹಾಂ,
ಪರವಾಗಿಲ್ಲ ಹೇಳು.
no chance, hundred percent no chance. ಆ ಹುಡುಗಿ ನಂತರನೇ, ಅವಳು ನೋಡಿದ್ರೆ ಒಂಥರ ನನ್ನ ನೋಡ್ದಂಗೆ ಆಗತ್ತೆ. We are just friends. But don't tell me, are you serious? Holy, ಯಾವಾಗಿಂದ? I mean
I find it really cute bro. She brings a smile on me.
hmm hmm
ಅದೇನೋ ಅವಳ ಲೈಫಲ್ಲಿ ಬಂದಾಗಿಂದ I am so happy. I think she's the one. I am love with her.
ಸಾಕ್ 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 ಸಾಕ್, ನಂಗೆ ಅರ್ಥ ಆಯ್ತು. Hmm actually you guys make a cute pair. I am sure ನೀನು ಅವಳಿಗೆ ಮಾತು ಹೇಳಿರಲ್ಲ.
ಒಂಥರ ಭಯ ಆಗುತ್ತೆ, ಹೇಗೆ ಹೇಳ್ಬೇಕು ಗೊತ್ತಾಗ್ತಾ ಇಲ್ಲ.
ಓಕೆ ಸರಿ, ನಂಗೆ ನೋಡೋಕ್ಕಾಗ್ತಾ ಇಲ್ಲ ಇದು. ಇಷ್ಟು ಹೇಳ್ದೆಯಲ್ಲ ಅದು ಸಾಕು. ಒಂದು ಕೆಲಸ ಮಾಡೋಣ, ನಿಮ್ಮಿಬ್ರು ಲವ್ ಸ್ಟೋರಿಲಿ ನಾನೇ ಬ್ರಿಡ್ಜ್ ಆಗ್ತೀನಿ. ನೀನು ಆಫೀಸ್ಗೆ ಹೋಗು, ನನಗೊಂದು ಇಂಪಾರ್ಟೆಂಟ್ ಕೆಲಸ ಇದೆ, ನಾನು ಮುಗಿಸ್ಕೊಂಡು ಬರ್ತೀನಿ. ಓಕೆನಾ? ಬಾಯ್ ಬಾಯ್.
ಹೇ ಹೇ ನಿಲ್ಲೋ ಕಬೀರ್, ಹೇ ನನ್ನ ಮಾತು ಕೇಳು.
ನಾವಿಬ್ರು ಬರೀ ನೆಗೆಟಿವ್ ಯೋಚನೆ ಮಾಡ್ತಾ, ನಮ್ಮ ಲೈಫಲ್ಲಿ ನಡೆದಿರುವಂಥ ನೆಗೆಟಿವ್ ಇನ್ಸಿಡೆಂಟ್ಸ್ನ ಮಾತ್ರ ಮಾತಾಡ್ತಾ ಒಳ್ಳೆ ಶತ್ರುಗಳ ಥರ ಆಡ್ತಾ ಇದ್ದೀವಲ್ಲ. ನೀ ಹೇಳಿದ್ಮೇಲೆ I am realising it. ನೀನು ಯಾವಾಗಲೂ ನನ್ನ ನೆಗೆಟಿವ್ ಪೀಪಲಿಂದ, ಕೆಟ್ಟ ಜನರಿಂದ ದೂರ ಇಟ್ಟಿದ್ಯಾ, ಅವರಿಂದ ನನ್ನ ಪ್ರೊಟೆಕ್ಟ್ ಮಾಡಿದ್ಯಾ. You've always been my backbone Chutki. Really I am so sorry, ನಿಂಗೆ ತುಂಬ ಹರ್ಟ್ ಮಾಡಿಬಿಟ್ಟೆ.
No no, I am so sorry, I am so sorry Sharada.
Hey, please don't cry.
Oh, wrong time ಅನ್ಸುತ್ತೆ, ಆಮೇಲೆ ಬರ್ತೀನಿ.
ಏ ಹೋಗು ಲೋಫರ್, ನಿನ್ನಿಂದಾನೆ ಇವಾಗ ನಾನು I'm crying. ನನ್ನ ಮೇಕಪ್ ಎಲ್ಲ ಹಾಳಾಯ್ತು. ಏ ಸಿಡಕ್ ಮೋದಿ ಶಾರದಾ, ಇವನು ನಿನ್ನ ಇಷ್ಟಪಡ್ತಿದ್ದಾನಂತೆ, ನಿನ್ನ ಲವ್ ಮಾಡ್ತಿದ್ದಾನಂತೆ.
What
ಆ ವಿಷಯ ಹೇಳೋದಕ್ಕೆ ನಿನ್ನ ಇಲ್ಲಿ ಕರ್ಕೊಂಬಂದಿದ್ದು.
ಬುಕೆ ಬುಕೆ.
what's happening?
ಲೂಸಾ?
ನನ್ನ ಮನಸ್ಸಲ್ಲಿ ಇದ್ದಿದ್ದನ್ನೆಲ್ಲ ತುಂಬ ಕೆಟ್ಟ ಟೈಮಲ್ಲಿ ಹೇಳಿದ್ಲು. I am sorry about it. I just want to say this that I like you since the day I saw you.
I know ಕ್ಯಾರೆಕ್ಟ್ರಲ್ಲಿ ನಾವಿಬ್ಬರು opposite, but we are gonna be the happiest together. I love you.
But ನಾನು ಅನ್ಕೊಂಡೆ ನೀವು
ನಾವು ಒಟ್ಟಿಗಿದ್ದೀವಿ ಅಂತ ಅನ್ಕೊಂಡ್ರಲ್ಲ?
ಈ ಲೋಫರ? No chance.
No chance.
ಮತ್ತು ನೀವಿಬ್ರು ಆಫೀಸಲ್ಲಿ ಓಡಾಡ್ತಾ ಇದ್ದಿದ್ದು, ಮಾತಾಡ್ತಿದ್ದಿದ್ದೆಲ್ಲ?
ಓ ಅದಾ?
Chutki, ನಿಮ್ಮ ಫ್ರೆಂಡು ಶಾರದಕ್ಕ ಅವ್ರಂಗೆ?
S. ಹಾ, ಅವಳ ಹೊಟ್ಟೆ ಕಿಚ್ಚಿನ ಮೊಟ್ಟೆ ಕೋಳಿ ಅವಳು.
ಹ್ಞೂ, ಹಾಂ,
ನಂಗೆ ಕಂಡ್ರೆ ಜಲಸ್ ಅವಳಿಗೆ.
ಹಂಗ?
ಹ್ಮ್, ಯಾಕಂದ್ರೆ ನಾನು ತುಂಬ ಲಕ್ಕಿ ಅಲ್ವಾ, ಅವಳು ತುಂಬ ಎಫರ್ಟ್ಸ್ ಹಾಕ್ತಾಳೆ.
ಯಾಕೆ? ಹಾಂ, ಪಾಪ ಅಲ್ವಾ?
ಪಾಪ, ನನಗೂ ಹಾಗೆ ಅನ್ಸುತ್ತೆ.
ಹ್ಞೂ
ಬಟ್ ಅವಳು ನನ್ನ ಜೊತೆ ಯಾವಾಗಲೂ ಫೈಟ್ ಮಾಡ್ತಿರ್ತಾಳೆ. ಲಕ್ಷ್ಮಿ ಪಟಾಕಿ ಥರ ಸಿರಿ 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 ಅಂತಿರ್ತಾಳಪ್ಪ.
ಹ್ಞೂ
ನಿಮಗೆ ಗೊತ್ತಾ, ಅವಳನ್ನ ಮದುವೆ ಆಗೋ ಹುಡುಗ ತುಂಬ ಲಕ್ಕಿ.
ಹಂಗಂತೀರಾ?
ಹೌದು, ಅವಳು ಯಾವಾಗಲೂ ತುಂಬ ಕೇರ್ ಮಾಡ್ತಾಳೆ, ಮತ್ತೆ ಎಲ್ಲ ಕೆಲಸನೂ ಮಾಡ್ತಾಳೆ. ನೋಡಿ, ಅವಳು ನನ್ನ ಜೊತೆ ಅಷ್ಟು ಫೈಟ್ ಮಾಡಿದ್ರು ನಾನು ಅವಳ ಜೊತೆ ರೂಮ್ಮೇಟ್ ಆಗಿಲ್ವಾ?
ಹ್ಞೂ,
ಅವಳು ಇಲ್ಲ ಅಂದ್ರೆ ನನಗೆ ತುಂಬ ಬೋರ್ ಆಗುತ್ತೆ.
ಹಂಗಂತೀರಾ?
ಹ್ಮ್,
ಓಕೆ, ನಾನು ನಿಮ್ಮ ಫ್ರೆಂಡ್ ಬಗ್ಗೆ ಕೇಳಿದೆ ಅಂತ ಅವ್ರಿಗೆ ಹೇಳ್ಬಿಡಿ ಪ್ಲೀಸ್.
ನೀವು ನೋಡಿ ನನ್ನ ಗ್ರೀನ್ ಟೀ ಕುಡಿಯೋಣ ಅಂತ ಕರೆಸಿ ಅವಳ ಬಗ್ಗೆನೇ ಕೇಳ್ತಿದ್ದೀರಲ್ಲ. ಇವರು ಚೀಟ ಚೀಟ.
ಹ್ಞೂ, will you accept me?
Yes, thank you.
ಹಬ್ಬ, ನನ್ನ ಕೆಲಸ ಆಯಿತು. ನೀವು Lovers ಮಾತಾಡ್ತಾರಿ, ನಾನು ಆಫೀಸಿಗೆ ಹೋಗಿ ಬರ್ತೀನಿ.
Thank you.
ಏ ಒಂದು ನಿಮಿಷ, ನಾನು ಬರ್ತೀನಿ.
ಅಯ್ಯೋ, ನೀನು ಸುಮ್ಮನೆ ಇರಮ್ಮ, ಆಫೀಸ್ ಓನರೇ ಇಲ್ಲಿದ್ದಾನಲ್ಲ.
<laughs>
ಕಂಪ್ಯೂಟರ್ ಸ್ವಿಚ್ನ ಆಫ್ ಮಾಡೋದು ಆನ್ ಮಾಡೋದು ಗೊತ್ತೇ ಆಗ್ತಿಲ್ಲಪ್ಪ. ಅಯ್ಯೋ, ಸರಿ ಆಯಿತು, ಬಾಯ್.
ಹಾಯ್. ಆ, ಇನ್ನೊಂದು ವಿಷಯ,
ಏನು?
ನಮ್ಮಣ್ಣ ಚುಟ್ಕಿಗೆ ಇಷ್ಟಪಡ್ತಾ ಇದ್ದಾನೆ and he wants to propose her.
What? Really?
ಅವಳಿಗೆ ಏನಿಷ್ಟ, ಅವಳಿಗೆ ಯಾವ ಥರ ಪ್ರಪೋಸ್ ಮಾಡ್ಬೇಕಂತ ತಿಳ್ಕೊಬೇಕು ಪ್ಲೀಸ್.
ಅಲ್ಲಿಗೆ ನಿಮ್ಮ ಅಣ್ಣನ ಕತೆನೂ ಮುಗೀತು.
Talkies App ಇದೀಗ ಕೇವಲ ತೊಂಬತ್ತೊಂಬತ್ತು ರೂಪಾಯಿಯಲ್ಲಿ ಲಭ್ಯ. ಇಂದೇ ಡೌನ್ಲೋಡ್ ಮಾಡಿ Talkies App.